ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಚಾತುರ್ಮಾಸದಲ್ಲಿ ಹಾಕ್ತಕ್ಕಂಥ ಕೆಲವು ರಂಗೋಲಿಗಳನ್ನು ನಿಮಗೆ ತೋರಿಸ್ಕೊಡ್ತೀನಂತೆ. ಈಗಾಗಲೇ ಚಾತುರ್ಮಾಸದಲ್ಲಿ ಹಾಕ್ತಕ್ಕಂತಹ ರಂಗೋಲಿಯನ್ನು ತೋರಿಸಿದ್ದೀನಿ. ಒಂದು ಗೋಪದ್ಮ ರಂಗೋಲಿ, ಇನ್ನೊಂದು ಚಾತುರ್ಮಾಸದ ರಂಗೋಲಿ. ಹಾಗೆ ಇನ್ನೂ ಕೆಲವೊಂದು ರಂಗೋಲಿ ವ್ರತಗಳನ್ನು ನಾವು ಹಿಡಿಬೋದು. ಏನು ಅಂತಂದರೆ ಲಕ್ಷ ಪದ್ಮ. ಲಕ್ಷ ಪದ್ಮ ಹೇಗೆ ಹಾಕಬೇಕು ಅಂತಂದರೆ ನೋಡಿರಿ, ಈ ಥರ ಪದ್ಮಗಳನ್ನು ಹಾಕ್ತೀವಲ್ವ ನಾವು, ಹೀಗೆ ಹೀಗೆ ಪದ್ಮಗಳನ್ನು ಹಾಕಬೇಕು. ನೀವು ಪ್ರತಿನಿತ್ಯ ಈ ಥರ ಪದ್ಮಗಳನ್ನು ಹಾಕಬೇಕು ಚಾತುರ್ಮಾಸದಲ್ಲಿ. ಎಷ್ಟು ಹಾಕಬೇಕು ಲಕ್ಷ ಆಗೋದಕ್ಕೆ ಅಂತಂದರೆ ದಿನನಿತ್ಯ ಒಂದು ಸಾವಿರನಾದರೂ ಹಾಕಬೇಕು ಸ್ನೇಹಿತರೆ, ಅಥವಾ ಎಂಟುನೂರಾದರೂ ಹಾಕ್ಬೋದು. ನೀವು ಲೆಕ್ಕ ನೋಡ್ಕೋಬೇಕಾಗುತ್ತೆ. ಒಂದು ಸಾವಿರ ಹಾಕಿದ್ರೆ ಈಗ ನಾಲ್ಕು ತಿಂಗಳಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರದಷ್ಟು ಪದ್ಮಗಳಾಗುತ್ತೆ. ಹಾಗೆ ನಾವು ಒಂದು ಸಾವಿರ ಹಾಕ್ಬೋದು, ಎಂಟು ನೂರಿಂದ ಹಾಕ್ಬೋದು. ಎಂಟುನೂರು ಹಾಕಿದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಆಮೇಲೆ ನೀವು ಮುಗಿಸ್ಕೋಬೋದು ಹೆಚ್ಚಿಗೆ ಹಾಕ್ಕೊಂಡು. ಆಮೇಲೆ ಇನ್ನೊಂದು ಸ್ನೇಹಿತರೆ, ಈಗ ನಾವು ಲಕ್ಷ ಏನು ಹಿಡಿತೀವಲ್ವ, ಲಕ್ಷ ಪದ್ಮ ಅಥವಾ ಲಕ್ಷ ಕುಂಕುಮಾರ್ಚನೆ ಅಥವಾ ಲಕ್ಷ ಹೂವು, ಇದೆಲ್ಲ ಏನು ಲಕ್ಷದ ಲೆಕ್ಕದಲ್ಲಿ ಹಿಡಿತೀವಲ್ವ, ಒಂದು ಲಕ್ಷಕ್ಕಿಂತ ಸ್ವಲ್ಪ ಜಾಸ್ತಿನೇ ಆಗಬೇಕು ಸ್ನೇಹಿತರೆ. ಈಗ ಒಂದು ಲಕ್ಷ ಅಂದರೆ ಒಂದು ಲಕ್ಷನೇ ಮಾಡಬಾರ್ದು ನಾವು. ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐದು ಸಾವಿರ ಅಥವಾ ಎರಡು ಸಾವಿರ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಹೆಚ್ಚಿಗೆ ಮಾಡಬೇಕು ಯಾವಾಗಲೂ ನಾವು. ಯಾಕಂದರೆ ಮಧ್ಯದಲ್ಲಿ ಏನಾದರೂ ತಪ್ಪಿದರೆ, ಅಥವಾ ನಾವೀಗ ಒಂದು ಸಾವಿರ ಅಂತ ಹಾಕ್ಕೊತೀವಿ ಅಂದ್ಕೊಳ್ರಿ, ಅದು ಒಂದು ಸಾವಿರ ಆಗಿರಲಿಲ್ಲಿದ್ದರೆ ಅಥವಾ ಕೌಂಟಿಂಗ್ ತಪ್ಪಾಗಿದ್ದರೆ ಅದು ಅದಕ್ಕೋಸ್ಕರ ಮಿಸ್ಟೇಕ್ ಆಗುತ್ತಲ್ವ, ಅದಕ್ಕೋಸ್ಕರ ನಾವು ಒಂದು ಐದು ಸಾವಿರ ಅಥವಾ ಹತ್ತು ಸಾವಿರ ಹೆಚ್ಚಿಗೆ ಹಾಕ್ಕೊಂಡ್ರೆ ಒಳ್ಳೆಯದು ಅಂತ. ಹಾಗಾಗಿ ನಾವು ಯಾವುದೇ ಒಂದು ಲಕ್ಷದ ಒಂದು ಲೆಕ್ಕದಲ್ಲಿ ಮಾಡಿದರೆ ಒಂದು ಐದು ಸಾವಿರನಾದರೂ ಹೆಚ್ಚಿಗೆ ಮಾಡಬೇಕು ಅಂತ ಹೇಳ್ತಾರೆ ಹಿರಿಯರು. ಅದಕ್ಕೋಸ್ಕರ ಹೀಗೆ ಲಕ್ಷ ಪದ್ಮವನ್ನು ಹಿಡಿಬೋದು ಸ್ನೇಹಿತರೆ. ಹೀಗೆ ಲಕ್ಷ ಪದ್ಮ ಹಾಕಿದ್ಮೇಲೆ ನಾವು ಏನು ದಾನವನ್ನು ಕೊಡಬೇಕು ಕೊನೆಯದಾಗಿ ಅಂತಂದರೆ, ಒಂದು ಮೂರು ವರ್ಷದ ಹಿಂದೆ ನಾನು ಈ ಒಂದು ರಂಗೋಲಿಯನ್ನು ಹಾಕಿದ್ದೀನಿ. ಲಕ್ಷ ಪದ್ಮ ನಾಲ್ಕು ತಿಂಗಳಲ್ಲಿ ಮುಗಿಸಿದ್ದೀನಿ. ಅಂದರೆ ಒಂದು ದಿನಕ್ಕೆ ಒಂದು ಸಾವಿರ ಹಾಕ್ತಾಯಿದ್ದೆ ಸ್ನೇಹಿತರೆ. ಒಂದೊಂದು ಸಲ ಎಂಟುನೂರು ಆಗ್ತಿತ್ತು, ಒಂದೊಂದು ಸಲ ಐದುನೂರು ಆಗ್ತಿತ್ತು. ಹಾಗೆ ನನಗೆ ಎಷ್ಟಾಗುತ್ತಷ್ಟು ಒಟ್ಟಿನಲ್ಲಿ ಒಂದು ಸಾವಿರ ಅಂತೂ ನಾನು ಹಾಕೇ ಹಾಕ್ತಿದ್ದೆ ಒಂದು ದಿನದಲ್ಲಿ. ಹೀಗೆ ಹಾಕಿಬಿಟ್ಟು ನಾನು ಒಂದು ಲಕ್ಷ ಪದ್ಮ ಮುಗಿಸಿದ್ದೀನಿ, ಒಂದು ಲಕ್ಷ ಇಪ್ಪತ್ತು ಸಾವಿರ ಪದ್ಮವನ್ನು ಮುಗಿಸಿದ್ದೀನಿ. ಅದು ಕೊನೆಯದಾಗಿ ನಾವು ಏನು ದಾನ ಕೊಡಬೇಕು ಅಂದರೆ ನೋಡಿರಿ, ಈ ಥರ ಒಂದು ಮಣೆಯನ್ನು ಮಾಡಿಸ್ಬೇಕು. ಮಾಡಿಸ್ಬಿಟ್ಟು ಇದಕ್ಕೆ ಈ ಥರ ಪದ್ಮ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಈ ಥರ ಬೆಳ್ಳಿಯಿಂದ ಮಾಡಿಸಿದ ಪದ್ಮವನ್ನು ಇಲ್ಲಿ ಹಾಕಿಸ್ಬೇಕು. ಒಂದು ಮಳೆಯಿಂದ ಹಾಕ್ಕೊಡ್ತಾರೆ, ಮಳೆಯನ್ನು ಹೊಡೆದ್ಬಿಟ್ಟು ಮಧ್ಯದಲ್ಲಿ ಈ ಥರ ನಾವು ಡ್ರಾಯಿಂಗನ್ನು ಬಿಡಿಸಿ ಪೇಪರಲ್ಲಿ ಈ ಬಂಗಾರದ ಕೆಲಸ ಮಾಡ್ತಾ ಇರ್ತಾರಲ್ವ, ಅವ್ರಿಗೆ ಹೇಳಿದ್ರೆ ಅವರು ಬೆಳ್ಳಿಯಲ್ಲಿ ಈ ಥರ ಪದ್ಮವನ್ನು ಮಾಡಿಕೊಡ್ತಾರೆ. ಕಾಣಿಸ್ತಾ ಇದೆ ಅಲ್ವಾ?
ನೋಡ್ರಿ, ಈ ಥರ ಪದ್ಮವನ್ನು ಮಾಡಿಸಿ ಒಂದು ಮಳೆಯಿಂದ ಅವ್ರ ಹತ್ರ ಹೊಡೆಸ್ಬೇಕು. ಈ ಥರ ಮಧ್ಯಕ್ಕೆ ಮಳೆಯಿಂದ ಹೊಡೆಸ್ಬಿಟ್ರೆ ನೀಟಾಗಿ ಎಷ್ಟು ವರ್ಷ ಆದ್ರೂ ಭದ್ರವಾಗಿ ಇರುತ್ತೆ. ಇದು ಒಬ್ಬರು ದಾನ ಕೊಟ್ಟಿದ್ದು ಮಣೆ, ಅದನ್ನೇ ತೋರಿಸ್ತಾ ಇದ್ದೀನಿ. ನಾನು ಈ ಥರನೇ ಪದ್ಮ ಹಾಕ್ಬಿಟ್ಟು ಬೆಳ್ಳಿಯಿಂದ ಮಾಡಿಸಿ ದಾನವಾಗಿ ಕೊಟ್ಟಿದ್ದೀನಿ ಆಗಲೇ. ಹೀಗೆ ನಾವು ಇದನ್ನು ಮಾಡ್ಕೋಬೋದು ಸ್ನೇಹಿತರೆ, ಪದ್ಮ ಲಕ್ಷ ಪದ್ಮವನ್ನು ಹಿಡಿಬೋದು. ಆಮೇಲೆ ಇನ್ಯಾವ ರಂಗೋಲಿನ ಹಾಕೋಬೋದು ಅಂತಂದರೆ ಹನ್ನೆರಡು ಶಂಖ ಹನ್ನೆರಡು ಚಕ್ರವನ್ನು ಹಾಕಬೇಕು ಈ ಥರ. ನೋಡಿರಿ, ಈ ಥರ ಹನ್ನೆರಡು ಶಂಖ ಹನ್ನೆರಡು ಚಕ್ರ, ದಿನನಿತ್ಯವಾಗಿ ಹನ್ನೆರಡು ಶಂಖ ಹನ್ನೆರಡು ಚಕ್ರ ದೇವ್ರ ಮುಂದೆ ಹಾಕ್ಕೊಳ್ಳೋದು. ಯಾಕೆ ಹನ್ನೆರಡು ಹನ್ನೆರಡು ಅಂತ ಹೇಳ್ತಾರೆ ಅಂತಂದರೆ, ಕೇಶವಾದಿ ಇಪ್ಪತ್ನಾಲ್ಕು ನಾಮಗಳು, ಭಗವಂತನ ಇಪ್ಪತ್ನಾಲ್ಕು ನಾಮಗಳು ನಾವು ದಿನನಿತ್ಯ ಹೇಳ್ಕೊತೀವಲ್ವ, ಕೇಶವಾದಿ ನಾಮಗಳು ಇಪ್ಪತ್ನಾಲ್ಕು, ಈಶ ನಿನ್ನ ಚರಣ ಭಜನೆಯ ಆಸೆಯಿಂದ ಮಾಡುವೇನು ಅಂತ ಅದನ್ನು ಹಾಕಿದ್ದೀನಿ ನಾನು ವಿಡಿಯೋ, ಸಾಧ್ಯ ಆದರೆ ಚೆಕ್ ಮಾಡ್ಕೊಳ್ಳಿ. ಅದನ್ನು ದಿನನಿತ್ಯ ಹೇಳ್ಕೋಬೇಕು ಸ್ನೇಹಿತರೆ. ಇಪ್ಪತ್ನಾಲ್ಕು ಕೇಶವನಾಮಗಳು ಅದರಲ್ಲಿ ಬರುತ್ತೆ. ಹಾಗಾಗಿ ಹನ್ನೆರಡು ಶಂಖ ಹನ್ನೆರಡು ಚಕ್ರವನ್ನು ನಾವು ಯಾವಾಗಲೂ ಹಾಕಬೇಕು. ಇದು ಚಾತುರ್ಮಾಸದ ರಂಗೋಲಿಯಲ್ಲೂ ಬರುತ್ತೆ ಹನ್ನೆರಡು ಶಂಖ ಹನ್ನೆರಡು ಚಕ್ರ. ಇಲ್ಲ ಅಂತಂದರೆ ನಾವು ಸಪ್ರೇಟಾಗಿ ಹಾಕ್ಕೊತೀವಿ ಅಂದರೆ ಹನ್ನೆರಡು ಶಂಖ ಹನ್ನೆರಡು ಚಕ್ರವನ್ನು ಹಾಕ್ಕೊಂಡು ನೀವು ಕೊನೆಯದಾಗಿ ಶಂಖ ಚಕ್ರವನ್ನು ಬೆಳ್ಳಿಯಲ್ಲಿ ಮಾಡಿಸಿ ದಾನವಾಗಿ ಕೊಡ್ಬೋದು. ಅಥವಾ ದೀಪಸ್ತಂಭಗಳು ಬರುತ್ತೆ ಶಂಖಚಕ್ರ, ಅದನ್ನಾದರೂ ತಗೊಂಡು ನೀವು ದಾನವಾಗಿ ಕೊಡ್ಬೋದು. ಇಲ್ಲ ಅಂತಂದರೆ ನೀವು ಹನ್ನೆರಡು ಚಕ್ಲಿ ಹನ್ನೆರಡು ಗಿಲ್ಗಂಚಿ ಅಂದರೆ ಕರ್ಜಿಕಾಯಿ ಏನಂತೀವಿ ಅದನ್ನಾದರೂ ಮಾಡಿ ದಾನವಾಗಿ ಕೊಡ್ಬೋದು. ಈ ಥರ ಶಂಖಚಕ್ರಗಳನ್ನು ಕೂಡ ಹಾಕ್ಕೊತಾರೆ. ಇದು ಒಂದು ರಂಗೋಲಿ ಸೇವೆ. ಆಮೇಲೆ ಇನ್ನೂ ಒಂದು ಈ ಥರ ಗೋವಿನ ಪಾದವನ್ನು ಹಾಕೋದು. ಹೀಗೆ ಎರಡು ಅಥವಾ ನಾಲ್ಕು ಹಾಕೋಬೋದು. ಆಕಳ ಪಾದವನ್ನು ಹಾಕಿ ಒಂದಕ್ಕೆ ಅರಿಶಿಣ, ಒಂದಕ್ಕೆ ಕುಂಕುಮ, ಅರಿಶಿಣ ಒಂದು ಪಾದಕ್ಕೆ, ಒಂದು ಪಾದಕ್ಕೆ ಕುಂಕುಮ. ಈ ಥರ ದಿನನಿತ್ಯವಾಗಿ ಅರಿಶಿಣ ಕುಂಕುಮವನ್ನು ಗೋಪಾದದಲ್ಲಿ ತುಂಬೋದು. ನೀವು ನಾಲ್ಕು ಹಾಕ್ತೀನಿ ಅಂದರೆ ನಾಲ್ಕು ಪಾದಗಳನ್ನು ಹಾಕೋದಾದರೆ ನಾಲ್ಕು ಪಾದವನ್ನು ಹಾಕಿ ಎರಡರಲ್ಲಿ ಅರಿಶಿಣ, ಎರಡರಲ್ಲಿ ಕುಂಕುಮ, ಈ ಥರ ಅರಿಶಿಣ ಕುಂಕುಮವನ್ನು ಗೋವಿನ ಪಾದದಲ್ಲಿ ತುಂಬೋದು. ಇದಲ್ಲದೇ ಸಿಂಪಲ್ಲಾಗಿ ಚಾತುರ್ಮಾಸದಲ್ಲಿ ಯಾವ ರಂಗೋಲಿಯನ್ನು ಹಾಕೋಬೋದು ಅಂತಂದರೆ ಸೂರ್ಯ ಚಂದ್ರರನ್ನಂತೂ ಹಾಕೇ ಹಾಕ್ತೀರಾ. ಈ ಥರ ನಮಗೆ ಬಲಗಡೆ ಸೂರ್ಯ, ಎಡಗಡೆ ಚಂದ್ರ ಬರಬೇಕು.
ಈ ಥರ ಸೂರ್ಯಚಂದ್ರರನ್ನು ಹಾಕೊಳ್ಳೋದು, ಆಮೇಲೆ ಶಂಖಚಕ್ರಗಳನ್ನು ಹಾಕೊಳ್ಳೋದು, ಆಮೇಲೆ ಸ್ವಸ್ತಿಕವನ್ನು ಹಾಕೋದು. ಸ್ವಸ್ತಿಕದಲ್ಲಿ ಲಕ್ಷ್ಮಿಯ ವಾಸಸ್ಥಳ ಇರುತ್ತೆ ಸ್ನೇಹಿತರೆ, ಅದಕ್ಕೆ ದಿನನಿತ್ಯ ನಾವು ಸ್ವಸ್ತಿಕವನ್ನು ಹಾಕಬೇಕು ಅಂತ ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೆ ನಾನು ನಿಮಗೆ. ಈ ಥರ ಸ್ವಸ್ತಿಕವನ್ನು ಹಾಕಬೇಕು. ಆಮೇಲೆ ಈ ಥರ ಗೋವಿನ ಪಾದಗಳನ್ನು ಬರಿಬೇಕು, ನಾಲ್ಕು ಪಾದಗಳು ಅಥವಾ ಎರಡು ಪಾದಗಳನ್ನು ಬರಿಬೋದು. ಆಮೇಲೆ ಗದಾ ಪದ್ಮವನ್ನು ಬರಿಬೇಕು, ಭಗವಂತನ ಒಂದು ಆಯುಧ ಗದಾ ಪದ್ಮ. ಈ ಥರ ಗದೆಯನ್ನು ಬರಿಬೇಕು. ಆಮೇಲೆ ಹೀಗೆ ಪದ್ಮವನ್ನು ಹಾಕೋದು. ಆಮೇಲೆ ಗರುಡ ಶೇಷ ರುದ್ರರನ್ನು ಹಾಕ್ಬೋದು. ಗರುಡ ದೇವರನ್ನ ತೋರಿಸಿದ್ದೀನಲ್ವ ಚಾತುರ್ಮಾಸದ ರಂಗೋಲಿಯಲ್ಲಿ, ಅದರಲ್ಲಿರೋ ಕೆಲವೊಂದು ರಂಗೋಲಿಗಳನ್ನು ಹಾಕೋಬೋದು ಸ್ನೇಹಿತರೆ. ನೀವು ಬೇರೆಯಾಗಿ ಈ ಥರ ಗರುಡ ದೇವರನ್ನು ಬಿಡಿಸ್ಕೊಳ್ಳೋದು. ಹೀಗೆ ಗರುಡ ದೇವರನ್ನು ಬಿಡಿಸೋದು, ಆಮೇಲೆ ರುದ್ರದೇವರನ್ನು ಬಿಡಿಸೋದು. ಹೀಗೆ ಆಮೇಲೆ ಶೇಷದೇವರನ್ನು ಬಿಡಿಸೋದು. ಶೇಷದೇವರು, ಆಮೇಲೆ ಹನುಮಂತನನ್ನು ಬಿಡಿಸ್ಬೋದು. ನೀವು ದಶಾವತಾರ ರಂಗೋಲಿಯನ್ನು ಹಾಕೋಬೋದು ಸ್ನೇಹಿತರೆ. ಈ ಒಂದು ಚಾತುರ್ಮಾಸದಲ್ಲಿ ದಶಾವತಾರದ ರಂಗೋಲಿ ದಿನನಿತ್ಯವಾಗಿ ಹಾಕೋಬೋದು. ಆಮೇಲೆ ಮತ್ಸ್ಯಾವತಾರದ ರಂಗೋಲಿಯನ್ನು ಹಾಕೋಬೋದು. ಆಮೇಲೆ ಕೂರ್ಮಾವತಾರದ ರಂಗೋಲಿಯನ್ನು ಹಾಕೋಬೋದು. ಇದು ಕೂರ್ಮಾವತಾರ.
ಹೀಗೆ. ಆಮೇಲೆ ಸೀತಾ ಸೆರಗನ್ನು ಹಾಕ್ಬೋದು. ಇದೆಲ್ಲ ಹಾಕಿದ್ರೆ ಆಲ್ಮೋಸ್ಟ್ ಚಾತುರ್ಮಾಸದ ರಂಗೋಲಿ ಅನಿಸ್ಬಿಡುತ್ತೆ ಸ್ನೇಹಿತರೆ. ಅಂದರೆ ಬೇರೆ ಬೇರೆಯಾಗಿ ಬಿಡಿಬಿಡಿಯಾಗಿ ನೀವು ಹಾಕೋಬೋದು. ಹೀಗೆ ಸೀತಾ ಸೆರಗು, ಆಮೇಲೆ ರಾಮನ ತೊಟ್ಟಿಲನ್ನು ಹಾಕ್ಬೋದು. ರಾಮದೇವರು ಮಲ್ಕೊಂಡಿರುವಂತಹ ತೊಟ್ಟಿಲು ಈ ಥರ. ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ರಂಗೋಲಿಗಳನ್ನು ನೀವು ದಿನನಿತ್ಯವಾಗಿ ಹಾಕೋಬೋದು. ಇದು ಯಾವುದು ಹಾಕೋದಕ್ಕಾಗೋದಿಲ್ಲ ಅನ್ನೋರು ಈ ಥರ ನೀವು ಎಷ್ಟು ಸಾಧ್ಯನೋ ನಿಮ್ಮ ದೇವ್ರ ಕಟ್ಟೆ ಮೇಲೆ ಎಷ್ಟು ಹಿಡಿಯೋ, ಆಮೇಲೆ ತುಳಸಿ ಮುಂದೆ ಹಾಕೋಬೋದು, ಇವನ್ನೆಲ್ಲನೂ ದೇವ್ರ ಮುಂದೆ ಹಾಕೋಬೋದು. ಹೀಗೆ ಇನ್ನು ಕೆಲವೊಂದು ನಾನು ದಿನನಿತ್ಯ ಹಾಕುವಂಥ ರಂಗೋಲಿಗಳನ್ನೆಲ್ಲ ತೋರಿಸಿದ್ದೀನಿ ನಿಮಗೆ, ಅದನ್ನೆಲ್ಲ ಹಾಕೋಬೋದು. ಜಯ ವಿಜಯರನ್ನು ಹಾಕೋಬೋದು. ಆಮೇಲೆ ಹಸು ಕರುವನ್ನು ಹಾಕಿ, ಆಮೇಲೆ ಆನೆ ಅಂಬಾರಿಯನ್ನು ಹಾಕೋಬೋದು. ಇದ್ರ ಜೊತೆಗೇನೆ ಸೀತಾ ಸೆರಗು, ರಾಮನ ತೊಟ್ಟಿಲು, ಆಮೇಲೆ ಕೃಷ್ಣನ ಕೊಳಲು, ಇದನ್ನೆಲ್ಲ ನೀವು ದಿನನಿತ್ಯ ಚಾತುರ್ಮಾಸದಲ್ಲಿ ಹಾಕೋಬೋದು. ಇದಿಷ್ಟೂ ಚಾತುರ್ಮಾಸದಲ್ಲಿ ಹಾಕ್ತಕ್ಕಂಥ ಕೆಲವು ರಂಗೋಲಿಗಳು. ಲಕ್ಷ ಪದ್ಮ ಇದ್ರ ಬಗ್ಗೆ ನಿಮಗೆ ತಿಳಿಸಿದ್ದೀನಲ್ವ, ಲಕ್ಷ ಪದ್ಮ ಹಾಕೋರು ಹಾಕ್ಕೊತಾರೆ. ಮತ್ತು ಶಂಖಚಕ್ರಗಳು ಹನ್ನೆರಡು ಹನ್ನೆರಡು ಶಂಖಚಕ್ರ ಹಾಕೋಬೋದು. ಈ ಥರ ನೀವು ಕೆಲವೊಂದು ರಂಗೋಲಿಗಳನ್ನು ಚಾತುರ್ಮಾಸದಲ್ಲಿ ಹಾಕೋಬೋದು ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಇನ್ನೂ ಕೆಲವೊಂದು ವಿಷಯಗಳನ್ನು ನಿಮಗೆ ತಿಳಿಸ್ಕೊಡ್ತೀನಂತೆ. ನಾವು ಯಾವ ಥರ ಚಾತುರ್ಮಾಸಕ್ಕೆ ಪ್ರಿಪೇರ್ ಆಗಬೇಕು, ರಂಗೋಲಿ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕಲ್ವ, ಯಾವ ಥರ ರಂಗೋಲಿ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು, ಯಾವ ಥರ ತಯಾರಿಯನ್ನು ಮಾಡ್ಕೋಬೇಕು ಚಾತುರ್ಮಾಸಕ್ಕೆ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಂತೆ. ಹಾಗೆ ಕೆಲವೊಂದು ವಿಷಯಗಳನ್ನು ಹೇಳ್ತೀನಂತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.